ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ಎರಡು ದಿವಸ ವೀಕೆಂಡ್ ರಜೆ ಮುಗಿಸ್ಕೊಂಡು ಬಂದಿರುವಂತಹ ಮಾರ್ಕೆಟು, ಮೊನ್ನೆ ಹೇಳಿದಾಗೆ ಮೊನ್ನೆನೇ ಹೋಗ್ಬೇಕಾಗಿರುವಂತಹ ಮಾರ್ಕೆಟು ಅಪ್ ಮೂಮೆಂಟು ಹೋಗ್ಲಿಲ್ಲ, ಸ್ಲೋಲಿ ಅದೇ ಜಾಗದಲ್ಲೇ ನಿಂತಿದ್ದ. ನೀವು ಇದನ್ನ ಇಲ್ಲಿ ನೋಡೋದಕ್ಕಿಂತ ಜಾಸ್ತಿ ಆಪ್ಷನ್ಸ್ ಅಲ್ಲಿ ನೋಡಿದ್ರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಮಾರ್ಕೆಟು ಯಾವುದೇ ರೀತಿಯ ಮೂಮೆಂಟಮ್ ಕೊಡದೇನೆ ಮೊನ್ನೆ ಅದು ಹದಿನೈದು ನಿಮಿಷ ಕ್ಯಾಂಡಲ್ ಒಳಗೇನೆ ಕ್ಲೋಸಿಂಗ್ ಕೊಟ್ಕೊಂಡು ಕೂತಿತ್ತು, ಕರೆಕ್ಟ್ ಅಲ್ವಾ? ಸೊ ಮಾರ್ಕೆಟ್ ಎಲ್ಲೂ ಮೂಮೆಂಟೇ ಕೊಟ್ಟಿರ್ಲಿಲ್ಲ. ಸೊ ಆ ರೀತಿ ಇದ್ದಂತಹ ಮಾರ್ಕೆಟ್ ಇವತ್ತು ಏಕ್ದಮ್ ಹೊರಗೆ ಹೋಗ್ಲಿಕ್ಕೆ ಶುರು ಆಯ್ತು. ಹೊರಗೆ ಹೋಗಿದ್ದು ಅಂತ ಹೇಳಿದಾಗ ಕ್ಲೋಸಿಂಗ್ ಫಸ್ಟ್ ಕ್ಯಾಂಡಲ್ ಅಲ್ಲಿ ಹೊರಗೆ ಕೊಟ್ಟಿತ್ತು. ಅದಾದ ನಂತರ ತಿರ್ಗಾ ಕೆಳಗೆ ಬಂದಿದ್ ಮಾರ್ಕೆಟ್ ಸೀದಾ ಮೇಲೆ ಹೋಯ್ತು. ಮೇಲೆ ಹೋದಂತ ಮಾರ್ಕೆಟ್ ತುಂಬಾ ಮೇಲೆ ಹೋಯ್ತಾ ಅಂತ ಕೇಳಿದ್ರೆ ಇಲ್ಲ. ಏನಾಯ್ತು, ಈ ಒಂದು ಕ್ಯಾಂಡಲ್ ನೋಡಿ ಹನ್ನೊಂದು ಗಂಟೆದು ಅದು ಕ್ಯಾಂಡಲ್ ಹಾಕಿದ್ರೆ ಆ ಕ್ಯಾಂಡಲ್ ಒಳಗಡೆನೆ ಮಾರ್ಕೆಟ್ ಲೋ ಬರೋದು, ಹೈಗೆ ಹೋಗೋದು, ಮತ್ತೆ ತಿರ್ಗಾ ಮಿಡ್ಲ್ ವರೆಗೆ ಬರೋದು, ಅದೇ ಜಾಗದಲ್ಲೇ ಹೋಲ್ಡ್. ಸೊ ಆ ಕ್ಯಾಂಡಲ್ ಒಳಗೆ ಫುಲ್ ಡೇ ಕಂಪ್ಲೀಟ್ ಮಾಡಿದ್ದೇನೆ. ಹನ್ನೊಂದು ಗಂಟೆಗೆ ಬಂದಂತಹ ಝೋನ್ ಇನ್ನೂರ ನಾಲ್ಕರಿಂದ ಇನ್ನೂರ ನಲ್ವತ್ತೆಂಟುವರೆಗೆ ಮಾಡಿದಂತಹ ಝೋನ್ ಅನ್ನ ತಿರ್ಗಾ ಸಂಜೆ ಮೂರು ಕಾಲ್ವರೆಗೂ ಅಲ್ಲೇ ಇಟ್ಟಿದ್ದೇನೆ. ಅಂದ್ರೆ ಒಂದು ಆವರೇಜ್ ಆಗಿ ಮೂರು, ಆರು, ಒಂಬತ್ತು, ಹನ್ನೆರಡು, ಹದಿನೈದು, ಹದಿನೇಳು ಕ್ಯಾಂಡಲ್. ಹದಿನೇಳು ಕ್ಯಾಂಡಲ್ ಅಂತ ಹೇಳಿದ್ರೆ ನೂರೈವತ್ತು ಪ್ಲಸ್ ಒಂದು ಆ ನೂರು, ಇನ್ನೂರೈವತ್ತು ಟೋಟಲ್ ಡೇ ಒಂದು ತ್ರೀ ಫೋರ್ ಅವರ್ಸ್ ಇಲ್ಲೇ ಸಿಕ್ ಟೈಮ್ ಪಾಸ್ ಮಾಡಿದೆ, ಕರೆಕ್ಟ್ ಅಲ್ವಾ? ಇದೊಂದು ಮೂವ್ ಹಿಡಿದಿದ್ರೆ ಒಂದು ಮೊಮೆಂಟಮ್ ಸಿಕ್ಕಿರುತ್ತೆ, ಅದು ಬಿಟ್ರೆ ಬೇರೆ ಏನಿಲ್ಲ. ಸೊ ಬೆ ಸ್ಪಾಟ್ ಅಲ್ಲೂ ನೀವು ನೋಡ್ಬೋದು. ಸ್ಪಾಟ್ ಅಲ್ಲಿ ಏನಾಯ್ತು, ಬೆಳಿಗ್ಗೆ ನಮ್ದು ಝೋನ್ ಒಳಗಡೆ ಹೋಗಿ ಕ್ಲೋಸ್ ಕೊಡ್ತು, ರೀಟೆಸ್ಟ್ ಮಾಡ್ಲಿಕ್ಕೆ ಬಂತು. ಸೊ ನಾವು ರೀಟೆಸ್ಟ್ ಮಾಡ್ಲಿಕ್ಕೆ ಬಂದಾಗ ನಾವು ಬೈ ಮಾಡಿದ್ವಿ. ಆ ಬೈ ಮಾಡಿದ ಏನಾಯ್ತು, ಅದೊಂದು ಸ್ವಲ್ಪ ಕೆಳಗೆ ಇಳಿದು ಸ್ಟಾಪ್ ಲಾಸ್ ಹಿಟ್ ಮಾಡ್ತು. ಫಸ್ಟ್ ಟ್ರೇಡ್ ನಮ್ ಸ್ಟಾಪ್ ಲಾಸ್ ಹಿಟ್ ಆಯ್ತು. ಸೆಕೆಂಡ್ ಟೈಮ್ ಅದು ಹೋದಾಗ ನಾವು ಬ್ರೇಕ್ಔಟ್ ಅಲ್ಲಿ ತಕೊಂಡ್ವಿ, ಅದು ಒಳ್ಳೆ ರೀತಿಯ ಮೂಮೆಂಟಮ್ ಅನ್ನ ಕೊಟ್ಟಿತ್ತು. ಅಂಡ್ ಥರ್ಡ್ ಟೈಮ್ ತಿರ್ಗಾ ರೀಟೆಸ್ಟ್ ಅಲ್ಲಿ ತಕೊಂಡ್ವಿ, ಅದೊಂದು ಟ್ರೇಡ್ ಅನ್ನು ಪಾಸ್ ಮಾಡ್ಕೊಳ್ದ್ವಿ. ಸೊ ಟೋಟಲಿ ತ್ರೀ ಟ್ರೇಡ್ಸ್ ಮಾಡಿದ್ವಿ. ತ್ರೀ ಟ್ರೇಡ್ಸ್ ಸಿ ನಲ್ಲೇ ಮಾಡಿದ್ದು. ಆ ಸಿ ತ್ರೀ ಟ್ರೇಡ್ಸ್ ಇಂದಾಗಿ ಫಸ್ಟ್ ಟ್ರೇಡ್ ಇಂದ ಟ್ವೆಂಟಿ ಪಾಯಿಂಟ್ಸ್ ಲಾಸ್ ಆದ್ರೆ, ಆಮೇಲಿಂದ ನೆಕ್ಸ್ಟ್ ಅಲ್ಲಿ ನೈಂಟಿ ಪಾಯಿಂಟ್ಸ್ ಕ್ಯಾಪ್ಚರ್ ಆಗಿದೆ. ಥರ್ಡ್ ಟ್ರೇಡ್ ಅಲ್ಲಿ ಫೋರ್ಟೀನ್ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿದೀವಿ. ಸೊ ಅಂದ್ರೆ ಮೂಮೆಂಟಮ್ ಅನ್ನ ಕರೆಕ್ಟ್ ಆಗಿ ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗಿದೆ. ಸೊ ಇಲ್ಲಿ ನೋಡ್ಬೋದು ಎಲ್ಲರೂ ಮಾಡಿರುವಂತಹ ಸ್ಕ್ರೀನ್ ಶಾಟ್ಸ್ಗಳು ಇಲ್ಲಿದೆ. ಯಾಕೆಂದ್ರೆ ನೋಡಿ ಇನ್ನೂರ ಹದಿನೈದಕ್ಕೆ ಎಕ್ಸಿಟ್, ಕರೆಕ್ಟಾ? ಇಲ್ಲೂ ಅಷ್ಟೇ one eighty two fourteen thirty points. So one ಟ್ವೆಂಟಿಯಿಂದ ನಾವು ಕೂತಿದೀವಿ ಇನ್ನೂರ ಹದಿಮೂರುವರೆಗೆ, ಸರಿಯಾ? ಇದು ಟ್ರೇಡ್. ಯಾಕೆಂದ್ರೆ ಇಲ್ಲಿ ಆಲ್ರೆಡಿ ಕೊಟ್ಟಿತ್ತು ಅದೇ ಟ್ರೇಡ್ ಅದೇ ರೀತಿ ಬರುತ್ತೆ ಅಂತ. ಅದೇ ರೀತಿ ನೋಡಿ ಹೋಗ್ತಾ ಹೋಗ್ತಾ ಆವರೇಜಿಂಗ್ ಮಾಡ್ತಾ ಹೋಗಿದ್ದು. ಹೀಗೆ ಒಬ್ಬೊಬ್ಬರು ಒಂದು ಸ್ಟೈಲಲ್ಲಿ ಅದನ್ನ ಎಕ್ಸಿಟ್ ಮಾಡ್ಕೊಂಡಿದ್ದಾರೆ, ಕರೆಕ್ಟಾ? ಸೊ ಮಾರ್ಕೆಟ್ ಏನಾಗ್ತಿತ್ತು, ಒಂದು ಮೂಮೆಂಟಮ್ ಕೊಟ್ಟು ಮತ್ತೆ ಯಾರನ್ನು ಮೂಮೆಂಟೇ ಕೊಡ್ದಿರೋ ಹಾಗೆ ಮಾಡ್ತಾ ಇತ್ತು. ಹೋಲ್ಡ್ ಅಲ್ಲೇ ಇಟ್ಕೊಂಡಿದ್ದು. ಹೋಲ್ಡ್ ಅಲ್ಲೇ ಇಟ್ಕೊಂಡು ಮೊನ್ನೆ ಎಲ್ಲಿಂದ ಫಾಲ್ ಆಗಿತ್ತು ಆ ಜಾಗವರೆಗಾದ್ರೂ ಬರುತ್ತಾ ಅನ್ಕೊಂಡಿದ್ವಿ, ಅಲ್ಲೂ ಬರ್ಲಿಲ್ಲ. ಅದೇ ಜಾಗದಲ್ಲಿ ಮಾರ್ಕೆಟ್ ಫುಲ್ ಕಂಪ್ಲೀಟ್ ಆಗಿ ನಿಂತಿದೆ. ಇಪ್ಪತ್ತೈದು ಸಾವಿರ ಸೈಕಾಲಜಿಕಲ್ ಲೆವೆಲ್ ಅನ್ನು ಬ್ರೇಕ್ ಮಾಡ್ಲಿಕ್ಕೂ ಹತ್ರ ಬರ್ಲಿಕ್ಕೂ ಹೋಗ್ಲಿಲ್ಲ.
ಸೊ ಈಗ what next, ನಾಳೆ ಏನಾಗ್ಬೋದು? ಸೊ ನಾಳೆ ಏನಂತ ಹೇಳಿದ್ರೆ ಇಪ್ಪತ್ತೈದು ಸಾವಿರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಸೈಕಾಲಜಿಕಲ್ ಲೆವೆಲ್, ಕರೆಕ್ಟ್ ಅಲ್ವಾ? ಆ ಲೆವೆಲ್ ಅಂದ್ರೆ ಈ ಝೋನ್ ಅನ್ನ ಬ್ರೇಕ್ ಮಾಡಿ, ಆ ಇಪ್ಪತ್ತೈದು ಸಾವಿರ ಝೋನ್ ಅನ್ನು ಬ್ರೇಕ್ ಮಾಡಿ ನಿಂತ್ರೆ ಮಾರ್ಕೆಟ್ ನೆಕ್ಸ್ಟ್ ನಾವು ಫರ್ದರ್ ಮೂಮೆಂಟಮ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಎಲ್ಲಿವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು? ಇಪ್ಪತ್ತೈದು ಸಾವಿರದಿಂದ ಇನ್ನೂರ ಐವತ್ತೈದು ರೂಪಾಯಿವರೆಗೆ, ಅಂದ್ರೆ ಇಪ್ಪತ್ತೈದು ಸಾವಿರದ ಇನ್ನೂರ ಐವತ್ತುವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಸ್ಲೋ ಇರುತ್ತೆ, ಬಟ್ ಮೂಮೆಂಟಮ್ ಅಪ್ ಸೈಡ್ ಅಲ್ಲಿ ಇರುತ್ತೆ. ಒಂದ್ ವೇಳೆ ಮೇಲೆ ಹೋಗಲ್ಲ ಅಂತಿಲ್ಲ, ಏನಾರ ಗ್ಯಾಪ್ ಡೌನ್ ಆದ ಅಂತ ಆದ್ರೆ ನಮ್ಗೆ ಈ ಝೋನ್, ಮೊನ್ನೆ ಇದ್ದಂತಹ ಝೋನ್ ಏಳ್ನೂರಿಂದ ಆರ್ನೂರ ಇಪ್ಪತ್ತವರೆಗಿನ ಝೋನ್ ಅನ್ನ ರೀಟೆಸ್ಟ್ ಮಾಡ್ಕೊಂಡು ಈ ಝೋನ್ ಅಲ್ಲೇ ಟೈಮ್ ಪಾಸ್ ಮಾಡ್ಬೋದು. ಒಂದು ಟೂ ಹಂಡ್ರೆಡ್ ಫಿಫ್ಟಿ ಪಾಯಿಂಟ್ಸ್ ಒಳಗೆ ಟೈಮ್ ಪಾಸ್. ತುಂಬಾ ಹ್ಯೂಜ್ ಗ್ಯಾಪ್ ಡೌನು, ಬಹಳ ಡೌಟು. ಆ ರೀತಿ ಆದ್ರೆ ಮಾತ್ರ ತ್ರೀ ಹಂಡ್ರೆಡ್ ಲೆವೆಲ್ ವರೆಗೂ ಇದೆ. ಈ ಎರಡು ಲೆವೆಲ್ ಮೇಲ್ಗಡೆ ಇರುವಂತಹ ಎರಡು ಲೆವೆಲ್ ಇನ್ ಕೇಸ್ ಈ ಆರೆಂಜ್ ಲೆವೆಲ್ ಅನ್ನ ಬಿಟ್ಟು ಬಂದ್ರೆ ಮಾತ್ರ, ಇಲ್ದಿದ್ರೆ ಈ ಝೋನ್ ಒಳಗೆ ಮಾರ್ಕೆಟ್ ಟೈಮ್ ಪಾಸ್ ಮಾಡಬೇಕು. ನಾಳೆ ನಾಳಿದ್ದು ಅದೇ ರೀತಿಯಲ್ಲಿ ಟೈಮ್ ಪಾಸ್ ಮಾಡಿದ್ರೆ ಮಾತ್ರ ಅವರ ಒಂದು ಪ್ರೀಮಿಯಮ್ಸ್ ಗಳೆಲ್ಲ ನ್ಯೂಟ್ರಲೈಸ್ ಆಗುತ್ತೆ. ಅದಾದ ನಂತರ ಅವ್ರ ಮೊಮೆಂಟಮ್ ಅನ್ನ ತಗೊಳ್ತಾರೆ. ಇದು ಮಾರ್ಕೆಟಿನ ಒಂದು ಬಿಹೇವಿಯರ್. ಸೊ ನಾನು ಅದಕ್ಕೆ ನಿಮ್ಗೆ ಇದನ್ನ ಸ್ಕ್ರೀನ್ ಶಾಟ್ ತೆಗೆದು ನಿಮ್ಮ ಗ್ರೂಪ್ ಅಲ್ಲಿ, ಅಂದ್ರೆ ಜನರಲ್ ಗ್ರೂಪ್ ಅಲ್ಲಿ ಹಾಕಿರ್ತೀನಿ, ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ. ಸೊ ಯಾರೆಲ್ಲ ಇದುವರೆಗೆ ಟೆಲಿಗ್ರಾಮ್ ಗ್ರೂಪ್ ಜಾಯಿನ್ ಆಗಿಲ್ಲ ಅವ್ರು ದಯವಿಟ್ಟು ಜಾಯಿನ್ ಆಗಿ, ಸೊ that ನಿಮಗೆ ಈ ಅಪ್ಡೇಟ್ಸ್ ಗಳೆಲ್ಲ ಸಿಗುವಂತಹ ವ್ಯವಸ್ಥೆಗಳು ಇದರಲ್ಲಿ ಇರುತ್ತೆ, ಓಕೆನಾ? ಅದು ಅಲ್ಲದೆ ನಾವೀಗ ಹೊಸದಾಗಿ ಒಂದು ಕಾಲ್ಸ್ ಪ್ರೊವೈಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೀವಿ. ಸೊ that ಏನಾಗುತ್ತೆ, monthly two thousand five hundred rupees charge ಅಲ್ಲಿ ಏಯ್ಟಿ ಪರ್ಸೆಂಟ್ ಅಕ್ಯುರಸಿ ಇರುವಂತಹ ಡೈಲಿ ಟ್ವೆಂಟಿ ಪಾಯಿಂಟ್ಸ್, ಅಂದ್ರೆ ಒಂದು ಟ್ರೇಡಲ್ಲಿ ಟ್ವೆಂಟಿ ಪಾಯಿಂಟ್ಸ್ ರೆಕಮೆಂಡೇಶನ್ ಅಲ್ಲಿ ಡೈಲಿ ಫೋರ್ ಕಾಲ್ಸ್ ಅನ್ನ ಕೊಡ್ತೀವಿ, ಟೂ ಟು ಫೋರ್ ಕಾಲ್ಸ್ ಅನ್ನ ಕೊಡ್ತೀವಿ. ಸೊ ಇವತ್ತು ನಾವೇನು ಜನರಲ್ ಗ್ರೂಪ್ ಅಲ್ಲಿ ನಾವು ನಿಮ್ಗೆ ಸಾರಿ ಆಲ್ ಇನ್ ಒನ್ ಗ್ರೂಪ್ ಅಲ್ಲಿ ಏನ್ ಬೈ ಮಾಡಿದಾರೋ ಅದೇ ರೀತಿಯ ಟ್ರೇಡ್ ಗಳನ್ನ ನಿಮಗೂ ಸಹ ಪ್ರೊವೈಡ್ ಮಾಡ್ತೀವಿ. ಸೊ that ನೀವು ಸಹ ಆ ಟ್ರೇಡ್ ಅನ್ನ ಕ್ಯಾಪ್ಚರ್ ಮಾಡ್ಕೊಬಹುದು. ಸೊ ಈಗ ಇವತ್ತಿಂದು ಟ್ರೇಡ್ ಇದುವರೆಗೆ ನೋಡಿದ್ರು ಏಯ್ಟಿ ಫೋರ್ ಪಾಯಿಂಟ್ಸ್ ಇವತ್ತು ಕ್ಯಾಪ್ಚರ್ ಆಗಿದೆ. ಸೊ ಅದು ನಿಮ್ಗೆ ಪ್ಲಸ್ ಆಗುತ್ತೆ. ಏಯ್ಟಿ ಫೋರ್ ಅಲ್ದಿದ್ರು ಕೆಲವರೆಲ್ಲ ಟ್ವೆಂಟಿ ಪಾಯಿಂಟ್ಸ್ ಸಾಕು, ತರ್ಟಿ ಪಾಯಿಂಟ್ಸ್ ಸಾಕು ಅನ್ನೋರು ತುಂಬಾ ಜನ ಇದ್ದೀರಿ. ಸೊ ನಂಗೆ ಗೊತ್ತಿದೆ ಹತ್ತು ಪಾಯಿಂಟ್ ಸಿಕ್ಕೋರು ಸಾಕು ಅಂತ. ಸೊ ಹತ್ತು ಪಾಯಿಂಟ್ ಸಾಕು ಅನ್ನೋರ್ಗು ಸಹ ಇಲ್ಲಿ ಒಳ್ಳೆ ರೀತಿಯ ಟ್ರೇಡ್ಗಳು ಸಿಗ್ತಾ ಇದೆ. ಈಗ ಜೂನ್ ಮಂತ್ದೇ ತಗೊಂಡ್ರೆ, ಜೂನ್ ಮಂತ್ ಅಲ್ಲಿ ನಾವು ಟೂ ಡೇಸ್ ಲೀವ್ ಅಲ್ಲಿ ಇದ್ವಿ, ಅದು ಬಿಟ್ಟು ಬಾಕಿ ದಿವಸದಲ್ಲೆಲ್ಲ ಕಂಪೇರ್ ಮಾಡಿ ನೋಡಿದಾಗ ಈಗ ನಾವು three hundred and fifty points plus ಅಲ್ಲಿ ಇದ್ದೀವಿ. So three hundred and fifty points plus ಅಂತ ಹೇಳಿದ್ರೆ ಒಂದು ಲಾಟ್ ಅಲ್ಲಿ ನೀವು ಎಷ್ಟಾಗುತ್ತೆ ಅಂತ ನೀವೇ ಲೆಕ್ಕ ಹಾಕಿ ನೋಡಿ. ಸೊ that ಇಷ್ಟು ಒಂದು ಕ್ಯಾಪ್ಚರ್ ಮಾಡ್ಲಿಕ್ಕೆ ಅವಕಾಶಗಳು ನಾವು ನಿಮ್ಮೊಟ್ಟಿಗೆ ಇದ್ದು ಮಾಡಿಕೊಡ್ಲಿಕ್ಕೆ ವ್ಯವಸ್ಥೆ, ಓಕೆನಾ? ಆಲ್ ಇನ್ ಒನ್ ಅಲ್ಲಿ ಇದ್ದವ್ರಿಗೆ ಲೈವ್ ಅಲ್ಲಿ ನಾವು ನಿಮ್ಗೆ ಯಾಕೆ ಅನ್ನೋ ರೀಸನ್ಸ್ ಒಟ್ಟಿಗೆ ಕೊಡ್ತೀವಿ. ಸೊ ಚಾರ್ಟ್ ಅನ್ನ ರೀಡ್ ಮಾಡಿಸ್ತೀವಿ, ಚಾರ್ಟ್ ಅಲ್ಲಿ ನಮ್ ಲೈನು ನಮ್ ಫಾರ್ಮುಲಾ ಅದನ್ನೆಲ್ಲ ಹೇಳ್ತೀವಿ. ಇಲ್ಲ ಜನರಲ್ ಜಸ್ಟ್ ನನಗೆ ಟ್ರೇಡ್ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಡಿ ಅಂತ ಹೇಳಿದ್ರೆ ಅಂತವ್ರಿಗಾಗಿ ಇದನ್ನ ಕ್ರಿಯೇಟ್ ಮಾಡಿದೀವಿ. ಸೊ ಏನಾದ್ರು ಹೆಚ್ಚಿನ ಮಾಹಿತಿಗಳು ಬೇಕಿದ್ರೆ ನಮ್ಮ ಅಡ್ಮಿನ್ ನಂಬರ್ ಕಾಲ್ ಮಾಡಿ, ಸೊ that ಅವ್ರು ನಿಮಗೆ ಅದಕ್ಕೆ ಬೇಕಾಗುವಂತಹ ಗೈಡೆನ್ಸ್ ಅನ್ನ ಕೊಡ್ತಾರೆ. ಅಂಡ್ ಅದೆಲ್ಲ ವಾಟ್ಸಪ್ ಅಲ್ಲೇ ಬರುತ್ತೆ. ಸೊ that WhatsApp ಅಲ್ಲಿ ನೀವು ಅದನ್ನ ನೋಡ್ಕೊಂಡು ಟ್ರೇಡ್ ಮಾಡ್ಲಿಕ್ಕೆ ಆಗುವಂತಹ ವಿಚಾರ, ಓಕೆನಾ? ಸೊ ಅನಾವಶ್ಯಕವಾಗಿ ಲಾಸ್ ಮಾಡ್ಕೊಬಾರ್ದು ಅಂತ ಒಂದೇ ಇಂಟೆನ್ಷನ್ ಇಂದಾಗಿ ನಾವು ಇದನ್ನ ಸ್ಟಾರ್ಟ್ ಮಾಡಿದ್ದೀವಿ. ಅದನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.